ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎರಡು ಶುಭ ಸಮಾಚಾರ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲೇದೇನಪ್ಪಾ ಅಂತಂದ್ರೆ, ನಿಮ್ಮ ನೆಚ್ಚಿನ jeeth media network ವಾಹಿನಿ ಬರುವ ಜುಲೈ ತಿಂಗಳಲ್ಲಿ ಎಂಟನೇ ವರ್ಷದ ವಾರ್ಷಿಕೋತ್ಸವ ಆಚರಣೆ ಮಾಡ್ಕೋತಾ ಇದೆ. ಇದು ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಸಾಧ್ಯ ಆಗಿದ್ದು, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಸಾಧ್ಯ ಆಗಿದ್ದು. ಈ ಶುಭ ಸಂದರ್ಭದಲ್ಲಿ ನಾವು ಯಾವ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರಲ್ಲಿ ಒಬ್ಬ ವೀಕ್ಷಕರನ್ನ ಲಕ್ಕಿ ಡ್ರಾ ಮುಖಾಂತರ ಆರಿಸಿ ಅವರಿಗೆ ಬೆಲೆ ಬಾಳುವಂತಹ ದುಬಾರಿ ಮೊಬೈಲ್ ಅನ್ನ ಗಿಫ್ಟ್ ಮಾಡುವ ಯೋಚನೆಯಲ್ಲಿದ್ದೀವಿ. ಅದರ ಜೊತೆಗೆ ಇನ್ನು ನಾಲ್ಕು ವೀಕ್ಷಕರಿಗೆ ಅತ್ಯಂತ ಬೆಲೆ ಬಾಳುವ ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಕೊಡುವಂತಹ ಯೋಚನೆಯೂ ಇದೆ. ಹಾಗಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀರಾಮ್ ಅಂತ ಅತ್ಯಂತ ಹೆಚ್ಚು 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 ಕಮೆಂಟ್ ಮಾಡೋದಕ್ಕೆ ದಯಮಾಡಿ ಮರಿಬೇಡಿ. ಈಗ ಇವತ್ತಿನ ವಿಷಯವನ್ನ, ಅತ್ಯಂತ ಕುತೂಹಲಕಾರಿಯಾದ ವಿಷಯವನ್ನ ಆರಂಭ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಗಡಿಯಾರ. ಗಡಿಯಾರದ ಈ ರೆಮಿಡಿಯನ್ನ ಮಾಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಿಂತಂತ ಕೆಲಸಗಳು ಸರಾಗವಾಗಿ, ಹೂವಿನ ಮಾಲೆಯನ್ನ ಎತ್ತಿದಷ್ಟು ಸರಾಗವಾಗಿ ಈಸಿಯಾಗಿ ಆಗುತ್ತೆ. ಇದೇ ಆ ಗಡಿಯಾರದ ರೆಮಿಡಿ. ಅದನ್ನ ಈಗ ನಿಮ್ಮ ಮುಂದೆ ನಾನು LIVE ಡೆಮೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಯಾವ ತರ ಮಾಡ್ಕೋಬೇಕು ಗಡಿಯಾರದ ರೆಮಿಡಿಯನ್ನ ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತೀನಿ. ಗಡಿಯಾರದ ಹಿಂದೆ, ಗಡಿಯಾರದ ಪ್ರತಿಯೊಬ್ಬರ ಮನೆಯಲ್ಲೂ wall clock ಇದ್ದೇ ಇರುತ್ತೆ, ಗೋಡೆ ಗಡಿಯಾರ ಇದ್ದೇ ಇರುತ್ತೆ. ಆ ಗೋಡೆ ಗಡಿಯಾರದ ಹಿಂದೆ ಚಿಕ್ಕದಾದಂತಹ ಒಂದು ಉಪಾಯ ಮಾಡ್ಕೊಂಡ್ರೆ ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲೇ ರಿಸಲ್ಟ್ ಸಿಗುತ್ತೆ. ಕೆಲವೊಬ್ಬರಿಗೆ ವಾರದಲ್ಲೇ ಸಂಪೂರ್ಣ ರಿಸಲ್ಟ್ ಸಿಗುತ್ತೆ. ಇದನ್ನ ಮಾಡಿ ನೋಡೋದಕ್ಕೆ ಮರಿಬೇಡಿ. ಇದಕ್ಕೆ ಆಗುವಂತಹ ಖರ್ಚು ಕೇವಲ ಐದು ರೂಪಾಯಿ ವೀಕ್ಷಕರೇ. ಐದು ರೂಪಾಯಿ ಆದ್ರೆ ಲಾಭ ಮಾತ್ರ ನೀವೇನ್ ಅನ್ಕೊಂಡಿರ್ತೀರಾ ಅದರ ಹತ್ತು ಪಟ್ಟು, ಅಂದ್ರೆ ಲಕ್ಷಾಂತರ ರೂಪಾಯಿಯಲ್ಲಿ ನಿಮಗೆ ಲಾಭ ಆಗುವಂತಹ ರೆಮಿಡಿ ಇದು. ಬನ್ನಿ, ಈ ರೆಮಿಡಿಯನ್ನ ಹೇಗೆ ಮಾಡ್ಕೋಬೇಕು ಗಡಿಯಾರದ ಹಿಂದೆ ಅನ್ನೋದನ್ನ ಹೇಳ್ಕೊಡ್ತೀನಿ. ಅತ್ಯಂತ ಕಷ್ಟದ ಬಡತನದ ಪರಿಸ್ಥಿತಿಯನ್ನ ರಾತ್ರೋರಾತ್ರಿ ಶ್ರೀಮಂತಿಕೆಯನ್ನ ತಂದು ಕೊಡಬಲ್ಲಂತ ನಂಬಿಕೆ, ಶ್ರದ್ಧೆ, ವಿಶ್ವಾಸದಿಂದ ಮಾಡಿದರೆ ರಾತ್ರೋರಾತ್ರಿ ನಮ್ಮ ಅದೃಷ್ಟವನ್ನ ಬದಲಿಸುವಂತಹ ರೆಮಿಡಿ ಇದು. ಜೀವನದ ಸಾಕಷ್ಟು ಸಮಸ್ಯೆಗಳಿಗೆ ಉತ್ತರವನ್ನ ಕೊಡುವಂತ ರೆಮಿಡಿ ಇದು. ನಿಮಗೆ ಈ ರೆಮಿಡಿ ಮಾಡ್ಕೊಳ್ಳೋಕೆ ಬೇಕಾಗಿರೋದು ಕೇವಲ ಒಂದೇ ಒಂದು ಪೇಪರ್, ಪ್ಲೇನ್ ಪೇಪರ್ ಬೇಕು, ಒಂದು ಬ್ಲೂ ಅಥವಾ ಬ್ಲ್ಯಾಕ್ ಇಂಕ್ ಪೆನ್ ಬೇಕು, ಇಷ್ಟಾದ್ರೆ ಗೋಡೆ ಗಡಿಯಾರ ಅಂತೂ ಇದ್ದೇ ಇರುತ್ತೆ, ಇಷ್ಟಾದ್ರೆ ಸಾಕು ನೋಡಿ. ಈ ಚಮತ್ಕಾರಿ ರೆಮಿಡಿಯನ್ನ ಹೇಗ್ ಮಾಡ್ಕೋಬೇಕು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಗಡಿಯಾರಕ್ಕೆ ಸಂಬಂಧಪಟ್ಟ ಚಿಕ್ಕ ಎರಡು ವಿಷಯ ತಿಳ್ಕೊಳ್ಳಿ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಗಡಿಯಾರ, ಗೋಡೆ ಗಡಿಯಾರ ಯಾರ ಮನೆಯಲ್ಲಿರುತ್ತೆ ಅದಕ್ಕೆ ಧೂಳು ಹಿಡಿಯದ ರೀತಿ ನೋಡ್ಕೊಳ್ಳಿ. ಯಾವ ಗಡಿಯಾರಕ್ಕೆ ಧೂಳು ಹಿಡಿದಿರುತ್ತೆ ನಮ್ಮ ಜೀವನದಲ್ಲೂ ಕೂಡ ಅಷ್ಟೇ ಕೆಲಸಗಳಿಗೆ ಮಸುಕು ಬಡಿಯುತ್ತೆ, ಮಂಕು ಬಡಿಯುತ್ತೆ, ಕೆಲಸಗಳು ಫಾಸ್ಟ್ ಆಗಿ ಆಗೋದಿಲ್ಲ. ಹಾಗೆ ಮನೆಯಲ್ಲಿ ಕೆಟ್ಟು ನಿಂತಂತ ಹಾಳು ಬ ಗಡಿಯಾರವನ್ನ ಇಟ್ಕೋಬೇಡಿ. ರಿಪೇರಿ ಮಾಡ್ಸಕ್ ಸಾಧ್ಯ ಇದ್ರೆ ಮಾಡಿಸಿ, ಇಲ್ಲ ಅಂತಂದ್ರೆ ಅವುಗಳನ್ನ ಹೊರಗಡೆ ನಿರ್ದಾಕ್ಷಿಣ್ಯವಾಗಿ ಬಿಸಾಕಿ. ಯಾರ ಮನೆಯಲ್ಲಿ ಕೆಟ್ಟು ನಿಂತಹ ಗಡಿಯಾರ ಇರುತ್ತೆ ಅವ್ರಿಗೆ ಕೆಲಸಗಳು ಆಗೋದೇ ಇಲ್ಲ, ಕೆಲಸಗಳೆಲ್ಲ ನಿಂತು ಹೋಗಿರುತ್ತೆ. ಅದೇ ರೀತಿ ಗಡಿಯಾರವನ್ನ ಗಿಫ್ಟ್ ಕೊಡಬೇಡಿ, ಗಡಿಯಾರವನ್ನ ಗಿಫ್ಟ್ ರೂಪದಲ್ಲಿ ಇಸ್ಕೋಬೇಡಿ. ಯಾರು ಗಡಿಯಾರವನ್ನ ಗಿಫ್ಟ್ ಮಾಡ್ತಾರೆ ಅವರಿಗೆ ಆರೋಗ್ಯದಲ್ಲಿ ಆರೋಗ್ಯದ ಸಮಸ್ಯೆಗಳು ತುಂಬಾ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರು ಗಡಿಯಾರವನ್ನ ಗಿಫ್ಟ್ ರೂಪದಲ್ಲಿ ಇಸ್ಕೋತಾರೆ ಅವರ ಕೆಲಸಗಳೆಲ್ಲ ನಿಂತು ಹೋಗಕ್ಕೆ, ಅರ್ಧಂಬರ್ಧ ನಿಂತು ಹೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ. ಈಗ ಇವತ್ತಿನ ವಿಶೇಷ ರೆಮಿಡಿಯನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಏನ್ ಮಾಡ್ಬೇಕು ಅಂತಂದ್ರೆ, ಮನೆಯಲ್ಲಿ ಗೋಡೆ ಗಡಿಯಾರ ಇರುತ್ತೆ. ಆ ಗೋಡೆ ಗಡಿಯಾರದ ಹಿಂದ್ಗಡೆ ಹಿಂದ್ಗಡೆ ಏನ್ ಮಾಡಿ ಅಂದ್ರೆ ಒಂದು ಪ್ಲೇನ್ ಪೇಪರ್ ಅಲ್ಲಿ ಈ ರೀತಿಯಾಗಿ ಬರೆದು ಅಂಟಿಸಿ ಬಿಡಿ. ಇದನ್ನ ಗೋಡೆ ಗಡಿಯಾರಕ್ಕೆ ಗಡಿಯಾರದ ಹಿಂದೆ ಬರೆದು ಅಂಟಿಸ್ಬೇಕು. ಇದರ ಮೇಲೆ ಗೋಡೆ ಗಡಿಯಾರವನ್ನ ಹಾಕ್ಬೇಕು. ಅಥವಾ ಚಿಕ್ಕ ಪೇಪರ್ ತಗೊಳ್ಳಿ. ನಾನಿಲ್ಲಿ ಡೆಮೋದಲ್ಲಿ ತೋರ್ಸೋದಕ್ಕೆ ನಿಮಗೆ ದೊಡ್ಡ ಪೇಪರ್ನ ತಗೊಂಡಿದ್ದೀನಿ. ಇಷ್ಟೇ ಇಷ್ಟು ಚಿಕ್ಕ ಪೇಪರ್ ಅಲ್ಲಿ ಬರೆದು ಅಂಟಿಸಿದ್ರು ಸಾಕು. ಗಡಿಯಾರದ ಹಿಂದ್ಗಡೆ ಏನ್ ಮಾಡ್ಬೇಕು ಅಂತಂದ್ರೆ, ಒಂದು ಪೇಪರ್ ಅಲ್ಲಿ ಇದಕ್ಕೆ ಇಂಥದ್ದೇ ದಿವಸ, ತಿಥಿ, ನಕ್ಷತ್ರ ಏನೂ ಇಲ್ಲ. ಇದಕ್ಕೆ ಒಂದೇ ಒಂದು ವಿಶ್, ಒಂದು ವಿಶ್ ಅನ್ನ ಬರಿಬೇಕಾಗತ್ತೆ. ಒಂದು ಪೇಪರ್ನ ತಗೊಳ್ಳಿ, ಚಿಕ್ಕ ಪೇಪರ್ ತಗೊಳ್ಳಿ. ತಗೊಂಡ್ಬಿಟ್ಟು ಅದಕ್ಕೆ ಒಂದು ಸರ್ಕಲ್ ಅನ್ನ ಹಾಕಿ, ಬ್ಲೂ ಅಥವಾ ಬ್ಲ್ಯಾಕ್ ಪೆನ್ ಅಲ್ಲಿ ಸರ್ಕಲ್ ಅನ್ನ ಹಾಕ್ಬಿಟ್ಟು ಅದರ ಒಳಗಡೆ ಒಂದು ವಿಶ್ ಬರೆದ್ಬಿಟ್ಟು ಅದು ಪೂರ್ತಿಯಾಗಿದೆ ಅಂತ ಬರಿಬೇಕು. ಫಾರ್ ಎಕ್ಸಾಂಪಲ್, ಸಾಲ ಇದೆ ಅಂತಂದ್ರೆ ಸಾಲ ತೀರಿ ನಾನು ಚೆನ್ನಾಗಿದ್ದೀನಿ, ಸುಖವಾಗಿದ್ದೀನಿ ಅಂತ ಬರಿಬೇಕು. ಸ್ವಲ್ಪ ದಿವಸ ಗೋಡೆ ಗಡಿಯಾರದ ಹಿಂದೆ ಈ ಪೇಪರ್ನ ಬಿಟ್ಟು ಬಿಡಬೇಕು. ಸೊ ಆಗ ಏನಾಗುತ್ತೆ ಅಂತಂದ್ರೆ ಈ ರೆಮಿಡಿಯ ಫಲದಿಂದ ಸಾಲ ತೀರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸಾಲ ತೀರಿ ನಿಮ್ಮ ವಿಶ್ ಕಂಪ್ಲೀಟ್ ಆದ್ಮೇಲೆ ಈ ಗೋಡೆ ಗಡಿಯಾರದ ಹಿಂದಿರುವಂತ ಪೇಪರ್ನ ಏನ್ ಮಾಡಿ ತಗೊಂಡ್ಬಿಟ್ಟು ಅದನ್ನ ಯಾವ್ದಾದ್ರೂ ಹರಿಯುವ ನೀರಲ್ಲಿ, ಶುದ್ಧವಾದ ಹರಿಯುವ ನೀರಲ್ಲಿ ಇದ್ರೆ ಬಿಟ್ಟು ಬಿಡಿ. ಹರಿಯುವ ನೀರಿನ ವ್ಯವಸ್ಥೆ ಇಲ್ಲ ಅಂದ್ರೆ ಮಣ್ಣನ್ನ ಮನೆಯಿಂದ ದೂರ ಯಾವ್ದಾದ್ರು ಮಣ್ಣನ್ನ ಸ್ವಲ್ಪ ಇದನ್ನ ಮಾಡ್ಬಿಟ್ಟು ಈ ಪೇಪರ್ನ ಮಣ್ಣಲ್ಲಿ ಹೂತ್ ಹಾಕ್ಬಿಡ್ಬೇಕು. ಮತ್ತೆ ಒಂದು ವಿಷ ಪೂರ್ತಿ ಆದ್ಮೇಲೆ ಇನ್ನೊಂದು ಪೇಪರ್ನ ತಗೋಬೇಕು, ಅದರಲ್ಲಿ ಒಂದು ವಿಷಯನ್ನ ಬರಿಬೇಕು. ಗೋಡೆ ಗಡಿಯಾರದ ಹಿಂದೆ ಇದನ್ನ ಅಂಟಿಸ್ಬಿಟ್ರೆ ಮುಗೀತು. ಗೋಡೆ ಗಡಿಯಾರದ ಹಿಂದೆ ಅಂದ್ರೆ ಗಡಿಯಾರಕ್ಕೆ ಅಂಟಿಸ್ಬಾರ್ದು, ಗೋಡೆಗೆ ಅಂಟಿಸ್ಬೇಕು. ಗೋಡೆಗೆ ಅಂಟಿಸಿದ ಪೇಪರ್ ಏನಿರುತ್ತಲ್ಲ ಅದರ ಮೇಲೆ ಈ ಗಡಿಯಾರವನ್ನ ನೇತು ಹಾಕ್ಬಿಡ್ಬೇಕು. ಗಡಿಯಾರವನ್ನ ಯಾವಾಗ್ಲೂ ಪೂರ್ವ ದಿಕ್ಕಿನ ಗೋಡೆಯ ಮೇಲೆ ಹಾಕ್ಬೇಕು ಅಥವಾ ಉತ್ತರ ದಿಕ್ಕಿನ ಗೋಡೆಯ ಮೇಲೆ ಹಾಕ್ಬೇಕು. ಅಂದ್ರೆ ಪೂರ್ವ ದಿಕ್ಕಿನ ಮೇಲೆ ಗ ಗೋಡೆ ಗಡಿಯಾರವನ್ನ ಹಾಕಿದ್ರೆ ಗಡಿಯಾರದ ಮುಖ ಪಶ್ಚಿಮದ ಕಡೆ ಇರುತ್ತೆ. ನೀವು ತಲೆ ಎತ್ತಿ ನೋಡಿದಾಗ ಪೂರ್ವ ದಿಕ್ಕಿನ ಕಡೆ ನೋಡ್ತೀರಾ ಸಮಯ, ಅದು ಅಭಿವೃದ್ಧಿ. ಇನ್ನು ಹಣಕಾಸು ಜಾಸ್ತಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಗೋಡೆ ಗಡಿಯಾರವನ್ನ ಉತ್ತರ ದಿಕ್ಕಿನ ಗೋಡೆ ಮೇಲೆ ಹಾಕಿ, ಅಂದ್ರೆ ಗಡಿಯಾರದ ಮುಖ ದಕ್ಷಿಣ ನೋಡ್ತಾ ಇರುತ್ತೆ. ನೀವು ಸಮಯ ನೋಡಿದಾಗ ಉತ್ತರದ ಕಡೆ ನೋಡ್ತೀರಾ. ಉತ್ತರ ಲಕ್ಷ್ಮಿಯ ದಿಕ್ಕು, ಉತ್ತರ ಕುಬೇರ ಒಂದು ಪ್ರಗತಿಯ ದಿಕ್ಕು, ಸಾಕಷ್ಟು ಹಣ ಬರುವಂತಹ ದಿಕ್ಕು. ಇದನ್ನು ಮಾಡ್ಕೊಳ್ಳಿ. ನೋಡಿ, ಇದರಲ್ಲಿ ಏನಾದ್ರೂ ನೀವು ವಿಶ್ ಬರಿಬಹುದು, ಒಂದೇ ವಿಶ್ ಮಾತ್ರ ಬರ್ಕೊಳ್ಳಿ. ಆ ಈಗ ಮದುವೆ ಸೆಟ್ ಆಗ್ಬೇಕು ಅಂದ್ರೆ ಒಂದು ಪಾಸಿಟಿವ್ ವಿಶ್ ಬರ್ಕೊಳ್ಳಿ. ಮದುವೆ, ನನ್ನ ಮದುವೆ ಆ ಸೆಟ್ ಆಗಿ ಈಗ ನಾನು ನನ್ನ ಗಂಡನ ಜೊತೆಗೆ ಅಥವಾ ಹೆಂಡತಿಯ ಜೊತೆಗೆ ನೆಮ್ಮದಿಯಿಂದ ಸಂಸಾರ ಮಾಡ್ತಾ ಇದ್ದೀನಿ, ನಾನು ಹ್ಯಾಪಿ ಆಗಿದ್ದೀನಿ ಅಂತ ಬರೆದ್ರೆ ಸಾಕು. ಅಕಸ್ಮಾತ್ ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂದ್ರೆ ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ನನ್ನ ಮಾತನ್ನ ಮೀರ್ತಾ ಇಲ್ಲ, ನಾವು ಹ್ಯಾಪಿ ಆಗಿದ್ದೀವಿ ಅಂತ ಬರ್ ಬರ್ಕೋಬೇಕು. ಸೈಟ್ ಅನ್ನ ತಗೋಬೇಕಾಗಿದ್ರೆ ನಾನು ಸೈಟ್ ಅನ್ನ ಕೊಂಡ್ಕೊಂಡಿದ್ದೀನಿ, ನಾನೀಗ ಮನೆಯನ್ನು ಕಟ್ಟಿದ್ದೀನಿ ಅಂತ ಬರ್ಕೋಬೇಕು. ಅಥವಾ ಸೈಟ್ ಮಾರುವುದಿದ್ದರೆ ಸೈಟ್ ಮಾರಿದ್ದೀನಿ, ನನ್ನ ಹತ್ರ ಈಗ ಸಾಕಷ್ಟು ಹಣ ಇದೆ ಅಂತ ಬರ್ಕೋಬೇಕು. ವಾಹನ ಕೊಂಡ್ಕೊಳ್ಬೇಕು ಅಂತಂದ್ರೆ ನಾನು ನನ್ನ ಇಚ್ಛೆಯ ವಾಹನವನ್ನ ಕೊಂಡುಕೊಂಡಿದ್ದೀನಿ, ನಾನೀಗ ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ ಅಂತ ಬರ್ಕೋಬೇಕು. ಈ ತರದಲ್ಲಿ ಒಂದೇ ವಿಶ್, ಜಾಸ್ತಿ ಅಲ್ಲ, ಗೋಡೆ ಗಡಿಯಾರದ ಹಿಂದೆ ಒಂದೇ ವಿಶ್ ಬರ್ದ್ ಹಚ್ಚಿ, ಜಾಸ್ತಿ ಅದನ್ನ ಹಾಕಕ್ ಹೋಗ್ಬೇಡಿ. ನಿಮ್ಮ ವಿಶ್ ಶೀಘ್ರದಲ್ಲಿ ಪೂರ್ತಿ ಆಗುತ್ತೆ. ಪೂರ್ತಿಯಾದ ನಂತರ ಆ ಪೇಪರ್ನ ಹರಿಬೇಡಿ, ಅದನ್ನ ಮುದ್ದೆ ಮಾಡ್ಬಿಟ್ಟು ಮಣ್ಣಿನ ಒಳಗಡೆ, ನೆಲದ ಒಳಗಡೆ ಒಂದ್ ಸ್ವಲ್ಪ ಹೂತ್ ಬಿಡಿ. ಒಂದ್ ಸ್ವಲ್ಪ ಪ್ಲೇಸ್ ಮಾಡ್ಕೊಂಡು ಯಾರು ಓಡಾಡದ ಸ್ಥಳದಲ್ಲಿ, ಅಥವಾ ಹೂ ಹೂಳಕ್ಕಾಗ್ಲಿಲ್ಲ, ಶುದ್ಧವಾದ ನೀರಲ್ಲಿ ಬಿಡಕ್ಕೂ ಆಗ್ಲಿಲ್ಲ ಅಂತಂದ್ರೆ ಯಾವ್ದಾದ್ರು ಸ್ವಲ್ಪ ಮನೆಯಿಂದ ದೂರ ಹೋಗಿ ಯಾರು ಓಡಾಡದ ಸ್ಥಳದಲ್ಲಿ ಯಾವ್ದಾದ್ರು ಮರದ ಕೆಳಗಡೆ ಆ ಪೇಪರ್ನ ಮುದ್ದೆ ಮಾಡ್ಬಿಟ್ಟು ಬಿಸಾಕ್ಬಿಟ್ರೆ ಸಾಕು. ಅಥವಾ ಡಸ್ಟ್ ಬಿನ್ ಅಲ್ಲೂ ಕೂಡ ಬಿಸಾಕ್ಬೋದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ವಿಶ್ ಪೂರ್ತಿ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ಇದರ ಬಗ್ಗೆ ನೀವು ಖಡಾಖಂಡಿತವಾಗಿ ಸಕ್ಸಸ್ ನೂರಕ್ಕೆ ನೂರಲ್ಲ ಸಾವಿರ ಪಟ್ಟು ಯಶಸ್ಸು ಕಾಣ್ತೀರಾ ಅನ್ನುವ ವಿಶ್ವಾಸ ನನಗಿದೆ. ಯೂನಿವರ್ಸ್ ಅಲ್ಲಿ ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ಕೋತೀನಿ ಅಂತ ಹೇಳ್ತಾ ಈ ಗೋಡೆ ಗಡಿಯಾರದ ರೆಮಿಡಿಯನ್ನ ಮುಗಿಸ್ತಾ ಇದ್ದೀನಿ ಇವತ್ತು. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಜೀವನಕ್ಕೆ ಪರಿವರ್ತನೆ ತಂದು ಕೊಡಬಲ್ಲಂತಹ ಅತ್ಯಂತ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅನ್ನೋದನ್ನ ದಾರಿದೀಪ jeeth media network ವಾಹಿನಿಯ ರೆಮಿಡಿ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇರ್ತೀನಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ. ನನ್ನ ದೂರವಾಣಿ ನಂಬರ್ ಅನ್ನ ನೋಟ್ ಮಾಡ್ಕೊಳ್ಳಿ, ತುಂಬಾ ಜನ ಕೇಳ್ತಾ ಇದ್ರಿ. Nine six eight six three nine four one double six ಈ ದೂರವಾಣಿ ನಂಬರ್ಗೆ ಕಾಲಿಂಗ್ ಫೆಸಿಲಿಟಿ ಇಲ್ಲ, ಇದಕ್ಕೆ ವಾಟ್ಸಪ್ ಮೆಸೇಜ್ ಫೆಸಿಲಿಟಿ ಇದೆ. ಇದಕ್ಕೆ ಗುರುಗಳೇ ನಿಮ್ಮೊಟ್ಟಿಗೆ ನಾನು ಮಾತಾಡಬೇಕು, ನನಗೆ ಅಪಾಯಿಂಟ್ಮೆಂಟ್ ಬೇಕು ಅಂತ ಹೇಳಿ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ನಿಮಿಷದ ಪೇಡ್ ಅಪಾಯಿಂಟ್ಮೆಂಟ್ ಸ್ಲಾಟ್ ಇರುತ್ತೆ. ನೀವು ಅಪಾಯಿಂಟ್ಮೆಂಟ್ ತಗೊಂಡ ತಕ್ಷಣ ನನ್ನೊಟ್ಟಿಗೆ ಸಂಪರ್ಕ ಸಾಧ್ಯ ಆಗೋದಿಲ್ಲ, ಯಾಕೆಂದ್ರೆ ಆಲ್ರೆಡಿ ಹದಿನೈದು ದಿವಸದ ಒಂದು ಅಪಾಯಿಂಟ್ಮೆಂಟ್ಗಳು ಬುಕ್ ಆಗಿರುತ್ತೆ. ಹಾಗಾಗಿ ಅಪಾಯಿಂಟ್ಮೆಂಟ್ ಅನ್ನ ತಗೊಂಡು ಒಂದು ವಾರ ಹತ್ತು ದಿವಸ ಕಾಯುವ ದಯಮಾಡಿ ತಾಳ್ಮೆ ಇರಲಿ. ನನ್ನೊಟ್ಟಿಗೆ ನೀವು ಖಂಡಿತವಾಗಿ ಮಾತಾಡಬಹುದು. ಜೀವನಕ್ಕೆ ಬಂದಂತಹ ಸಮಸ್ಯೆಗಳಿಗೆ ತುಂಬಾ ಎಫೆಕ್ಟಿವ್ ರೆಮಿಡಿಯನ್ನ ಕೊಡ್ತೀನಿ ದೂರವಾಣಿಯಲ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿಮಗೋಸ್ಕರ ನಿಮ್ಮ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ನಮ್ಮ ತಂಡ ಹೊಸ ಚಾನೆಲ್ ಅನ್ನು ಓಪನ್ ಮಾಡಿದೆ. ಅದು ಸ್ಮಿತಾಸ್ ಕಿಚನ್ ಅಂತ. jeeth media network ವಾಹಿನಿ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಸಿಗುತ್ತೆ ವೀಕ್ಷಕರೇ. ಅದರಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಅವರು ಅಜಿನೋಮೋಟೋ ಆಗ್ಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸಿಲ್ಲ, ಸಾಂಪ್ರದಾಯಿಕವಾಗಿ ಅಡಿಗೆ ಮಾಡ್ತಾರೆ. ನನಗಂತೂ ಆ ಚಾನಲ್ ತುಂಬಾ ಇಷ್ಟ, ನಿಮಗೂ ಇಷ್ಟ ಆಗುತ್ತೆ. ನೀವು ಅದರಲ್ಲಿ ಕಾರ್ಯಕ್ರಮ ನೋಡಿ, ಮನೆಯಲ್ಲಿ ರೆಸಿಪಿಗಳನ್ನ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅಂತ ತೋರಿಸ್ಕೊಡ್ತೀನಿ. ಖರ್ಚೆ ಮಾಡೋದು ಬೇಡ, ಮನೆಯಲ್ಲೇ ಸರಳವಾಗಿ ಮಾಡ್ಕೊಳ್ಳಿ, ಜೀವನದಲ್ಲಿ ಗೆಲ್ಲಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ ವೀಕ್ಷಕರೇ.